ಕ್ರಾಂತಿ ಗಣೇಶ್ ಮಹಿಳಾ ಸಮಿತಿ ಬೀದರ್ ವತಿಯಿಂದ ಹಿರಿಯ ಮಹಿಳಾ ಭಜನಾ ಮಂಡಳಿಯವರಿಗೆ ಸನ್ಮಾನ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಹಿಂದೂ ಸಾಂಪ್ರದಾಯಿಕ ಉಡುಗೆ ತೊಟ್ಟ ಮಹಿಳೆಯರು ಮೊದಲಿಗೆ ಕ್ರಾಂತಿ ಗಣೇಶ ಮಂದಿರದಲ್ಲಿ ಗಣಪನಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಬಳಿಕ ಕ್ರಾಂತಿ ಗಣೇಶ ಸೇವಾ ಸಮಿತಿ ಅಡಿಯಲ್ಲಿ ಒಂದು ಮಹಿಳಾ ಶಾಖೆಯನ್ನು ಕೂಡ ಆರಂಭ ಮಾಡಲಾಯಿತು. ಈ ಕುರಿತಾಗಿ ಹಿರಿಯ ವಕ್ತಾರರಾದ ನಾಗೇಶ್ ರೆಡ್ಡಿಯವರು ಮಾತನಾಡಿ, ತಾಯಿಯಂದಿರ ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಇದು ಒಳ್ಳೆಯ ಕಾರ್ಯಕ್ರಮವಾಗಿದೆ. ಮಹಿಳೆ ಒಂದು ವೇಳೆ ಶಿಕ್ಷಾವಂತರಾಗಿದ್ರೆ ಅವರು ಒಂದು ಮನೆಗೆ ಮಾತ್ರ ಸೀಮಿತವಿರುವುದಿಲ್ಲ, ಬದಲಾಗಿ ಇಡೀ ಸಮಾಜವನ್ನು ಸುಧಾರಿಸುವ ಬಲ ಅವಳಲ್ಲಿ ಇರ್ತದೆ. ಒಂದು ಶಿಶುಕ್ಷಕ ನಾರಿ ಬಹಳಷ್ಟು ಅಭಿವೃದ್ಧಿ ಮಾಡಬಲ್ಲಳು, ದೇಶದ ಶಕ್ತಿ ಆಗಬಲ್ಲಳು. ಒಂದು ಮನೆಯಲ್ಲಿ ಗಂಡು ಹುಟ್ಟಿದ್ರೆ ಆ ಮನೆ ಮಾತ್ರ ಅಭಿವೃದ್ಧಿಯಾಗಬಲ್ಲದು, ಆದರೆ ಅದೇ ಹೆಣ್ಣು ಹುಟ್ಟಿದ್ರೆ ಇಡೀ ಮನುಕುಲ, ಇಡೀ ಸಮಾಜವನ್ನ ಬೆಳಗುವಂತಾಗ್ತಾಳೆ ಎಂದರು. ಹೆಣ್ಣು ಹುಟ್ಟಿದ ಮನೆ ಹಾಗೂ ಮದುವೆಯಾಗಿ ಹೋದ ಗಂಡನ ಮನೆ ಎರಡನ್ನೂ ಕೂಡ ಬೆಳಗಿಸುವ ಶಕ್ತಿ ಸಾಮರ್ಥ್ಯ ಅವಳಲ್ಲಿ ಇರ್ತದೆ ಎಂದು ತಿಳಿಸಿದರು. ಇದೇ ವೇಳೆ ಮಹಿಳಾ ಸೇವಾ ಸಮಿತಿ ಅಧ್ಯಕ್ಷರಾದ ಶ್ರೀಮತಿ ರೂಪಾ ಸಂಗಮ್ಕರ್ ಅವರು ಮಾತನಾಡಿ, ಎರಡ್ ಸಾವಿರದ ಒಂದರಿಂದ ಈ ಭಜನಾ ಮಂಡಳಿ ವತಿಯಿಂದ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಬಹಳ ಪರಿಶ್ರಮ ಪಟ್ಟು ಈ ಭಜನಾ ಮಂಡಳಿಯನ್ನ ಕಟ್ಟಿ ನಾವು ನಡೆಸಿದ್ದೇವೆ. ಬರೀ ಕ್ರಾಂತಿ ಗಣೇಶ ಮಂದಿರ ಅಷ್ಟೇ ಅಲ್ಲದೆ ರಾಮನವಮಿ, ಕೃಷ್ಣನ ಜಯಂತಿ, ಬಸವಣ್ಣನ ಜಯಂತಿ, ಹೀಗೆ ಯಾವುದೇ ರೀತಿ ಸಾಂಪ್ರದಾಯಿಕ ಕಾರ್ಯಕ್ರಮವಿದ್ದರೆ ಭಜನೆ ಸೇವೆ ನೀಡಿದ್ದೇವೆ. ನಾವು ಇಷ್ಟು ದಿವಸ ಭಜನೆ ಸೇವೆ ನೀಡಿದ್ದು ಮುಂದೆ ನೀವು ಕೂಡ ಒಳ್ಳೆಯ ರೀತಿಯಿಂದ ನಡೆಸಿಕೊಂಡು ಹೋಗಿ ಹಾಗೂ ಬಹಳಷ್ಟು ಜನರನ್ನ ಭಜನೆ ಸೇವೆಗೆ ಸೇರಿಸಿಕೊಳ್ಳಿ ಎಂದು ಈ ಮೂಲಕ ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರು ದ್ರೌಪದಿ ಕಾಳೆ, ಉಲ್ಲಾಸಿನಿ ಮುದಾಳೆ, ಶಾಲಿನಿ ಬಾಯಿ ವಕ್ತಾಳೆ, ಶಾರದಾಬಾಯಿ ವಾಗ್ಮಾರೆ, ಮೀನಾಬಾಯಿ ವಕ್ತಾಳೆ, ಭಾರತಿ ರಾಜ್, ಸುಲೋಚನಾ ಸ್ವಾಮಿ, ಸರಸ್ವತಿ ಸುಲೋಚನಾ ಸ್ವಾಮಿ, ನಂದ ಸದಾನಂದ ಸೇರಿದಂತೆ ಇನ್ನಿತರರು ಇದ್ದರು.
ತಾಯಂದಿರಿಗೆ ಒಂದು ಉತ್ತಮವಾದಂತಹ ಸಂಸ್ಕಾರವನ್ನು ಕೊಡುವಂತಹ ಚಟುವಟಿಕೆ ಇಲ್ಲಿ ನಡೆದಿದೆ. ಹೀಗಾಗಿ ಆ ತಾಯಂದಿರಿಗೆ ಅಭಿನಂದನೆಗಳನ್ನು ಸಲ್ಲಿಸುವಂತಹ ಕಾರ್ಯಕ್ರಮ ಅಂತ ನಾನು ಬೋರ್ಡ್ ಮೇಲೆ ಓದಿದ್ದೆ. ಆದ್ರೆ ಅದು ಯಾವುದೂ ಆಗಲಿಲ್ಲ. ಬಂದವರಿಗೆ ನಮಗೆ ಮಾತ್ರ ಸನ್ಮಾನ ಆಯಿತು. ಸ್ವಲ್ಪ ಬೇಸರ ಅನ್ನಿಸ್ತು. ಇರ್ಲಿ ಇರ್ಲಿ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಈ ಕಾರ್ಯಕ್ರಮದ ಆದ್ಯತೆ ಇರುವಂಥದ್ದು ತಾಯಂದಿರಿಗೆ. ಒಬ್ಬ ತಾಯಿ, ಆಕೆ ಸುಶಿಕ್ಷಿತಳು, ಸುಶೀಲಳು ಆಗಿದ್ರೆ ಕೇವಲ ಒಂದು ಮನೆಗೆ ಮಾತ್ರ ಅಲ್ಲ, ಇಡೀ ದೇಶಕ್ಕೆ ಆಕೆ ಶಕ್ತಿ ಆಗ್ತಾಳೆ. ಹೀಗಾಗಿ ತಾಯಂದಿರಿಗೆ ಭಗವಂತ ಒಂದು ರೀತಿಯಲ್ಲಿ ವರವನ್ನೇ ಕೊಟ್ಟಿದ್ದಾನೆ. ಅದು ಏನು ಅಂತ ಹೇಳಿದ್ರೆ, ಗಂಡು ಮಕ್ಕಳು ಹುಟ್ಟಿದ್ರೆ ಒಂದು ಮನೆಯನ್ನ ಬೆಳಗಿಸ್ತಾರೆ, ಒಂದು ಕುಲದ ಕುಲದೀಪಕ ಅಂತ ಆಸೆ ಪಡ್ತೀವಿ, ಖುಷಿ ಪಡ್ತೀವಿ. ಆದ್ರೆ ತಾಯಂದ್ರೆ ಹುಟ್ಟಿದ್ರೆ, ಹೆಣ್ಣು ಮಗು ಹುಟ್ಟಿದ್ರೆ ಹಾಗಲ್ಲ.
ಹೆಣ್ಣು ಮಗು ಬೆಳೆಯೋ ತನಕ ಗೊತ್ತಾಗಲ್ಲ ಅದು. ಆದ್ರೆ ಆಕೆಯನ್ನು ಮದುವೆ ಮಾಡಿಸಿ ಗಂಡನ ಮನೆ ಕಳಿಸಿದಾಗಲೂ ಗೊತ್ತಾಗಲ್ಲ. ಅದು ಗೊತ್ತು ಯಾವಾಗ ಆಗತ್ತೆ ಅಂತ ಹೇಳಿದ್ರೆ, ಆಕೆ ಆ ಮನೆಯಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ, ಅವಳ ತಾಯಿಯಿಂದ ಕಲಿತಂಥ ಒಳ್ಳೆಯ ಗುಣಗಳನ್ನ ಅತ್ತೆ ಮನೆಯಲ್ಲಿ ಅಳವಡಿಸ್ಕೊಳ್ತಾ, ಮನೆಯಲ್ಲಿದ್ದಂಥ ಎಲ್ಲರಿಗೂ ಪ್ರೀತಿಯಿಂದ ನೋಡ್ಕೊಳ್ತಾ ಅವಳು ಆ ಮನೆಯಲ್ಲಿ ಬದುಕ್ತಾಳೆ. ಒಂದ್ ಸ್ವಲ್ಪ ಮುಂದೆ ಹೋದಾಗ ಒಂದು ವರ್ಷ ಎರಡು ವರ್ಷ ಆ ಮನೆಯಲ್ಲಿ ಕಳೆದ ನಂತರ ಅಕ್ಕಪಕ್ಕದ ಮನೆಯವರಿಗೆ ಅನ್ಸ್ಬಿಡುತ್ತೆ, ಇವ್ರ ಮನೆ ಸೊಸೆ ಎಷ್ಟು ಚೆನ್ನಾಗಿದ್ದಾಳೆ, ಎಷ್ಟು ಒಳ್ಳೆಯವಳಿದ್ದಾಳೆ ಅಂತ ಅನ್ಸುತ್ತೆ. ಅದು ಆದ್ಮೇಲೆ ಅವಾಗ ಕೇಳ್ತಾರೆ, ನಿಮ್ಮ ಸೊಸೆ ಇದ್ದಾಳಲ್ಲ, ಯಾವ ಊರವಳು, ಯಾರ ಮನೆಯವಳು ಅಂತ ಕೇಳ್ತಾರೆ. ಆ ಪ್ರಶ್ನೆ ಯಾವಾಗ ಆ ಹುಡುಗಿ ಬಗ್ಗೆ ಕೇಳಿದ್ರೋ ಆವಾಗ ಆ ಹುಡುಗಿ ಆ ಮನೆ ಕೀರ್ತಿ ಬೆಳಗಿಸಿದ್ಲು ಹೋದ ಮನೆಯದ್ದು. ಎರಡನೇದಾಗಿ ಯಾವ ಊರವಳು ಇವಳು, ಯಾರ ಮನೆಯವಳು ಅಂತ ಕೇಳ್ತಾರಲ್ಲ, ಆಗ ತನ್ನ ತಂದೆ ತಾಯಿ ಮನೆ ಕೀರ್ತಿ ಬೆಳಗಿಸ್ತಾರೆ. ಹೀಗಾಗಿ ತಾಯಂದ್ರಿಗೆ ಎರಡೆರಡು ಮನೆಯನ್ನ ಬೆಳಗಿಸುವ, ಅರಳಿಸುವ, ಆ ಮನೆಗಳನ್ನು ಶ್ರೇಷ್ಠವಾಗಿ ಮೇಲೆತ್ತುವಂತಹ ಶಕ್ತಿ ಭಗವಂತ ಕೊಟ್ಟಿದ್ದಾನೆ. ಅದು ಯಾವುದರಿಂದ ಅಂತ ಹೇಳಿದ್ರೆ ತಾಯಿಯಿಂದ ಕಲಿತ ಪಾಠ. ಅದು ಜೀವನದಲ್ಲಿ ಯಾರು ಅಳವಡಿಸ್ಕೊಳ್ತಾ ಬದುಕ್ತಾರೋ ಅವರಿಗೆ ಆ ಕೀರ್ತಿ ಬರುತ್ತೆ. ಹೀಗಾಗಿ ನಮ್ಮ ಸಮಾಜದಲ್ಲಿ ಹೇಳ್ತಾರೆ, ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು ಅಂತ ಹೇಳಿ. ಈ ತಾಯಿಗಿಂತ ದೊಡ್ಡ ಗುರು ಜಗತ್ತಿನಲ್ಲಿ ಬೇರೆ ಯಾರೂ ಇಲ್ಲ. ನಮ್ಮ ಪುರಾಣಗಳಲ್ಲಿ ಯೋಚನೆ ಮಾಡಿದಾಗ ಹೇಳ್ತಾರೆ, ನಾಲ್ಕು ರೀತಿ ಋಣ ತೀರಿಸ್ಬೇಕು ಅಂತ ಹೇಳಿ. ಪಿತೃ ಋಣ, ಗುರು ಋಣ, ಆಮೇಲೆ ದೇವ ಋಣ, ಭೂತ ಋಣ. ಈ ಮೂರು ಋಣ ತೀರಿಸ್ಬೇಕು, ಈ ನಾಲ್ಕು ಋಣ ತೀರಿಸ್ಬೇಕು ಅಂತ ಹೇಳ್ತಾರೆ. ಇದೆ ಆ ಥರ. ತಂದೆ ತಾಯಿ ಋಣ ಯಾವಾಗ ತೀರುತ್ತೆ ಅಂತ ಹೇಳಿದ್ರೆ, ಆ ಕುಲಕ್ಕೆ ಒಂದು ಮುಂದುವರಿಸುವಂತ ಮಗುವನ್ನ ನಾವು ಜನ್ಮ ಕೊಟ್ರೆ ತಂದೆ ತಾಯಿ ಋಣ ತೀರ್ತು ಅಂತ ಹೇಳ್ತಾರೆ. ಆದರೆ ತಾಯಿ ಋಣ ತೀರ್ಲಿಕ್ಕೆ ಸಾಧ್ಯನೇ ಇಲ್ಲ, ತೀರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಯಾಕೆ ತೀರಿಸ್ಲಿಕ್ಕೆ ಸಾಧ್ಯ ಇಲ್ಲ?
ಅದು ಹೆಂಗಾಗ್ಬಿಟ್ಟಿದೆ ಅಂದ್ರೆ ಫಸ್ಟ್ ಸ್ಟ್ಯಾಂಡರ್ಡ್ ಆಗ್ಬಿಟ್ಟಿದ ತರ ಆಗ್ಬಿಟ್ಟಿದೆ. ನಿಮಗೆಲ್ಲ ಗೊತ್ತು ಸ್ಟಡಿ ಅನ್ನೋದು ಇವಾಗ ಎಷ್ಟು ಕಾಂಪಿಟೇಷನ್ ಇದೆ, ಎಷ್ಟು ಕಾಂಪಿಟೇಟರ್ ಇರ್ತಾರೆ ಮಕ್ಕಳಿಗೆ. ಆ ಥರ ನಾವು ನೀವು ಎಲ್ಲ ಆಗಲಿ ನಾವು ಏನು ಮಾಡಬೇಕು ಅಂದ್ರೆ ಲೈಫಲ್ಲಿ ಮಕ್ಕಳಿಗೆ ನಾವು ಹೇಳೋದು, ಮಕ್ಕಳೇ ಏನು ಆಗಲ್ಲ ಲೈಫಲ್ಲಿ, ನೀವು ಓದಿ ಬರ್ದಿ. ಬಹಳಷ್ಟು ಜನ ಮಕ್ಕಳು ಏ ನೀ ಟಾಪರ್ ಬರಬೇಕು, ತಾಯಿ ತಂದೆ ಹೇಳ್ತಾರೆ ನೀ ಟಾಪರ್ ಬರಬೇಕು. ಜನರಲ್ ನಾಲೆಜ್ ಇಲ್ಲಾರ್ದೆ ನೀವು ಟಾಪರ್ ಬಂದ್ರು ಅದು ಏನು ಯೂಸ್ ಆಗಲ್ಲ. ಪ್ರಪಂಚ ನೀವು ಮಕ್ಳಿಗೆ ತೋರಿಸೋದೇ ಇಲ್ಲ. ಬುಕ್ಕು, ಮನೆ, ತಾಯಿ ತಂದೆ ಇದು ತೋರಿಸಿದ್ರೆ ಪ್ರಪಂಚದಲ್ಲಿ ಅವ್ರು ಹೆಂಗ್ ಸರ್ವೈ ಆಗ್ಬೇಕು, ಜೀವನದಲ್ಲಿ ಅವ್ರು ಮುಂದೆ ಹೆಂಗ್ ಬರ್ಬೇಕು. ಮುಂದೆ ಬರ್ಬೇಕಂದ್ರೆ ನಾವು ತಂದೆ ತಾಯಿ ಅವ್ರಿಗೆ ಪ್ರಪಂಚ ತೋರಿಸ್ಲೇಬೇಕಾ? ಒಳ್ಳೇದೇನು ಕೆಟ್ಟದೇನು ಎಲ್ಲ ಮಾಹಿತಿ ತಾಯಿ ತಂದೆನೇ ಕೊಡ್ತಾರಂತಾರಲ್ಲ. ನೀನ್ ಟಾಪರೇ ಬರ್ಬೇಕು, ನೀನ್ ಓದು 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 ಅಂದ್ರೆ ಒಂದ್ ಮಗುಗೆ ಅದು ಓದಿ ಓದಿ ಏನ್ ಅಚೀವ್ಮೆಂಟ್ ಮಾಡುತ್ತೆ? ಡಿಗ್ರಿಗಳು ತಗೊಳುತ್ತೆ. ಡಿಗ್ರಿಗಳು ತಗೊಂಡ್ರೆ ಇವಾಗ ಬಹಳಷ್ಟು ಕಂಪ್ನಿಯಲ್ಲಿ ಒಂದು I T ಕಂಪ್ನಿನೇ ಇದೆ ಅನ್ಕೊಳ್ಳಿ. ಆ I T ಕಂಪ್ನಿಯಲ್ಲಿ ಏನ್ ಕೇಳ್ತಾರೆ? ನಿಮ್ ಸರ್ಟಿಫಿಕೇಟ್ ಕೇಳಲ್ಲ ಅವರು, ನಿಮ್ ನಾಲೆಜ್ ಏನಿರುತ್ತೆ. ಒಂದ್ ಬಿಸ್ನೆಸ್ ನಾವು ರನ್ ಮಾಡ್ಬೇಕಂದ್ರೆ ಒಂದು ಬಿಸ್ನೆಸ್ ಅಲ್ಲಿ ನಾವು ಲೈಫಲ್ಲಿ ಅಪ್ ಡೌನ್ ಕಂಪಲ್ಸರಿ ಬಂದೇ ಬರುತ್ತೆ. ನಿಮ್ಮ ಹತ್ರ ಎಷ್ಟು ದುಡ್ಡು ಇದ್ರು ನೀವು ಜನರಲ್ ನಾಲೆಜ್ ಇರಲಿಲ್ಲ ಅಂದ್ರೆ ನೀವೇನು ಅಚೀವ್ಮೆಂಟ್ ಮಾಡ್ಬೋದು? ಮಾಡೋಕ್ಕಾಗಲ್ಲ. ಅದ್ರ ಸಲುವಾಗಿ ಮಕ್ಕಳಿಗೆ ಪ್ರಪಂಚದಲ್ಲಿ ಆಚೆ ಬರಬೇಕು, ಜನ ಹಿಂಗಿರ್ತಾರೆ, ಪ್ರಪಂಚ ಹಿಂಗಿದೆ ಅಂತ ನಾವು ತೋರ್ಸಾಗೆ ಮಕ್ಕಳಿಗೆ ಒಂದು ಮಾಹಿತಿ ಸಿಗುತ್ತೆ. ಓ, ನಾವು ಇನ್ನೂ ಲೈಫಲ್ಲಿ ಓದೋದಕ್ಕಿಂತ ಇಂಪಾರ್ಟೆಂಟು ನಾಲ್ಕು ಜನರ ಜೊತೆ ನಾವು ಮಾತಾಡಬೇಕು, ಸಂಬಂಧಗಳು ಬೆಳೆಸ್ಕೋಬೇಕು. ಜೀವನದಲ್ಲಿ ಒಳ್ಳೆ ಸಂಬಂಧಗಳು ಇರುತ್ತವೆ, ಕೆಟ್ಟ ಸಂಬಂಧಗಳು ಇರ್ತವೆ. ನಿಮ್ಗೆಲ್ಲ ಗೊತ್ತು, ಎಲ್ಲರೂ ಒಳ್ಳೆಯವರೇ ನಮ್ಮ ಲೈಫಲ್ಲಿ ಸಿಗ್ತಾರಂತಂದಿಲ್ಲ, ಬಟ್ ಕೆಟ್ಟ ಜನನೂ ಇರ್ತಾರೆ. ಬಟ್ ಅದ್ರಲ್ಲಿ ನಾವು ಅವ್ರ ಜೊತೆ ಒಳ್ಳೇದಾಗಬೇಕು. ನಾವು ನಮ್ದು ಒಳ್ಳೆತನ ನೋಡ್ಬಿಟ್ಟು ಅವ್ರು ನಮ್ಮಿಂದ ಕಲಿಬೇಕು. ಅದು ಸಂಸ್ಕಾರ ನಾವು ಮಕ್ಕಳಿಗೆ ಕೊಡಬೇಕು. ಆ ಇದೇ ಥರ ನಾನು ಹೇಳೋದು ಒಂದು ಚಿಕ್ಕ ಸ್ಟೋರಿ ಅಂದಿರೋದು, ಡಿಗ್ರಿ ಮುಗಿಸ್ಕೊಂಡು ಡಿಗ್ರಿಯಲ್ಲಿ ಲಾಸ್ಟ್ ಪೇಪರ್ ಹೋಯ್ತು ಆ ಹುಡುಗಿದು. ಡಿಗ್ರಿಯಲ್ಲಿ ಲಾಸ್ಟ್ ಪೇಪರ್ ಹೋದ್ರೆ ಅವ್ರ ಅಪ್ಪ ಫೋನ್ ಮಾಡ್ದು ಅವಳು.
ಇವತ್ತು ಬಹಳನೇ ಸಂತೋಷ ಆಗ್ತಾ ಇದೆ, ಮಾತುಗಳು ಹೊರಡ್ತಾ ಇಲ್ಲ. ಆಮೇಲೆ ನಾನು ಏನೇನು ಅನ್ಕೊಂಡು ಬಂದಿದ್ದೆ, ನಾಗೇಶಣ್ಣ ಎಲ್ಲ ಹೇಳ್ಬಿಟ್ರು. ನನಗೇನು ಕೆಲಸ ಉಳಿಸ್ಲೇ ಇಲ್ಲ ಅವರು.
ನೀವು ಮೊದಲೇ ಕ್ವಶನ್ ಪೇಪರ್ ಲೀಕ್ ಮಾಡಿದ್ರೆ ನಾನು ಅಷ್ಟೇ ಆನ್ಸರ್ ಕೊಡ್ತಿದ್ದೆ.
ಹಾ, ಅದಕ್ಕೆ ಮಾಡಿಲ್ಲ ನಾನು.
ಅವಾಗ ನೀವು ಮೊದಲು ಮಾತಾಡ, ಆಮೇಲೆ ನನ್ಗೆ ಕೊಡ್ಬೇಕು, ಸರಿಯಾಗ್ಬಿಡತ್ತೆ.
ಇರಲಿ. ನಮ್ಮ ಭಜನಾ ಮಂಡಳಿ ಯಾವ ರೀತಿ ನಡ್ಕೊಂಡು ಬಂತು ಅನ್ನೋದನ್ನ ಹೇಳ್ತೀನಿ ಇಲ್ಲಿ. ನಾವು ಮುಂಚೆ ಇವಾಗ ನೋಡಿದ್ರಿ, ಮಾತೆಯರಿಗೆಲ್ಲ ನಾವು ಸನ್ಮಾನ ಕಾರ್ಯಕ್ರಮವನ್ನ ಮಾಡಿದ್ವಿ. ಅಂದ್ರೆ ಸುಮಾರು ಎರಡು ಸಾವಿರ ಎರಡು ಸಾವಿರ ಅಥವಾ ಅದಕ್ಕಿಂತ ಒಂದು ವರ್ಷ ಮುಂಚೆಯಿಂದ ನನ್ನ ಹತ್ರ ನಮ್ಮ ಕಾರ್ಯಕ್ರಮದ ಫೋಟೋಗಳಿದ್ದು ಎರಡು ಸಾವಿರ ಒಂದರಿಂದದು. ಅಂದ್ರೆ ಆ ಟೈಮಲ್ಲಿ ನಾವು ಏನ್ ಮಾಡಿದ್ವಿ ಅಂದ್ರೆ ಈ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾ ಇದ್ವಿ. ಆ ನಮಗೆ ಅವಾಗ ಜಾಗದ ಕೊರತೆ ಇತ್ತು, ಯಾಕಂದ್ರೆ ಗಣೇಶ ಮಂದಿರ ಚಿಕ್ಕದು, ಆದ್ರೂ ನಾವು ಭಜನೆ ಕಾರ್ಯಕ್ರಮವನ್ನ ಮಾಡ್ತಾ ಇದ್ವಿ. ಅಲ್ಲದೆ ರಾಮನವಮಿ, ಕೃಷ್ಣಾಷ್ಟಮಿ, ಆಮೇಲೆ ಬಸವ ಜಯಂತಿ, ಈ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ವಿ. ಕಾರ್ತಿಕ ಮಾಸದಲ್ಲಿ ಒಂದು ತಿಂಗಳು ನಸುಕಿನಲ್ಲಿ ನಾಲ್ಕು ಗಂಟೆಗೆ ಬಂದು ನಾವು ಭಜನೆಯನ್ನ ಮಾಡ್ತಾ ಇದ್ವಿ. ಆ ಟೈಮಲ್ಲಿ ನಾವು ನಾಲ್ಕು ಗಂಟೆಗೆ ಬಂದು ಭಜನೆಯನ್ನ ಮಾಡ್ತಾ ಇದ್ವಿ. ಆದ್ರೆ ಆ ನಾಲ್ಕು ಗಂಟೆ ಅಷ್ಟರಲ್ಲಿ ಮಂದಿರವನ್ನ ಗುಡಿಸಿ ಸಾರಿಸಿ ರಂಗವಲ್ಲಿ ಇಟ್ಟದ್ದು ನಮ್ಮ ರಸಿಕಾ ತಾಯಿಯವರು. ಅವರು ತುಂಬಾ ಕೆಲಸವನ್ನು ಮಾಡಿದ್ದಾರೆ. ಅವರು ಕ್ಲೀನ್ ಮಾಡಿದ ಮೇಲೆ ನಾವು ಬಂದು ಕೂತು ಭಜನೆಯನ್ನ ಪ್ರಾರಂಭ ಮಾಡ್ತಿದ್ವಿ. ಆಮೇಲೆ ನಮ್ಮ ಶಾಗಂಜ್ ಮಾತೆಯರು ಎಲ್ಲರೂ ಬರ್ತಿದ್ರು, ಎಲ್ಲರೂ ಬರ್ತಿದ್ರು. ಇವತ್ತು ಇವತ್ತು ಎಲ್ರಿಗೂ ನೋಡಿ ಅದೇ ಸಂತೋಷ ಆಗ್ತಾ ಇದೆ, ಎಲ್ಲರೂ ಬಂದಿದ್ದೀರಂತ. ಇಲ್ಲಿ ನಾವು ಇಷ್ಟೇ ಜನಕ್ಕೆ ಸನ್ಮಾನ ಮಾಡಿದೀವಿ ಹಾಗೇನೂ ಇಲ್ಲ, ನಾವು ಈಗ ಇದ್ದ ಅಷ್ಟ ಮಾಡಿದೀವಿ. ಮುಂದೆ ಇನ್ನೂ ನಮ್ಮ ಕಾರ್ಯಕ್ರಮಗಳು ಬಹಳಷ್ಟವ. ನೀವು ನಮಗ್ ಮತ್ತೆ ನೆನಪು ಮಾಡಿದಾಗ ಮಾಡಿದಾಗ ಒಂದೊಂದು ಕಾರ್ಯಕ್ರಮದಲ್ಲಿ ಒಂದೊಂದು ನಾವು ಆಕ್ಟಿವಿಟಿ ಇಟ್ಕೋಬಹುದು. ಆಮೇಲೆ ನೀವು ಯಾರಿಗೆ ಹೇಳ್ತೀರಿ ಅವರಿಗೆ ನಾವು ಸನ್ಮಾನ ಕೂಡ ಮಾಡಬಹುದು. ಇದನ್ನು ಮುಂದುವರ್ಸ್ಕೊಂಡು ಹೋಗುವಂಥದ್ದು ಮೊದಲನೇ ಕಾರ್ಯಕ್ರಮ ಇದು. ಯಾಕಂದ್ರೆ ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ಇದು ಚಟುವಟಿಕೆ ಸ್ಥಗಿತಗೊಂಡಿತ್ತು. ಕೆಲವರಿಗೆಲ್ಲ ಇತ್ತು ನಾವು ಇನ್ನು ಮಾಡ್ಬೋದಾಗಿತ್ತಲ್ಲ ಅಂತ. ಆ ನಾವು ಬಿಡ್ಲಿಕ್ಕೆ ಏನು ಕಾರಣ ಅಂದ್ರೆ ಮುಖ್ಯ ಆ ಆ, ಪರಿಮಳ ಅನ್ನೋರಿದ್ರು, ಅವ್ರಿಗೆ ಟ್ರಾನ್ಸ್ಫರ್ ಆಯ್ತು, ನನಗೆ ಪ್ರಮೋಷನ್ ಆಯ್ತು, ನಾನು ಬಿಟ್ಟು ಹೋಗ್ಬಿಟ್ಟೆ. ಆ, ಶಾಲಿನಿ ಅಕ್ಕ ಅವ್ರನ್ನು ಏನ್ ಮಾಡಿದ್ರು, ಶಾಲಿನಿ ಮಾಮಿಯವ್ರನ್ನು ಒಂದ್ ಸ್ವಲ್ಪ ಹಿಂದಕ್ಕೆ ಸರ್ಕೊಂಡ್ಬಿಟ್ರು. ಮೇನ್ ಸ್ಟಾರ್ಟ್ ಆಗಿದ್ದು ಕಲಾವತಿ ಜೋಶಿ ಅವ್ರನ್ನ ನಾವು ನೆನೆಸ್ಕೊಳ್ಳಿಕ್ಕೆ ಬೇಕು. ಇದನ್ನು ಪ್ರಾರಂಭ ಮಾಡಿದ್ದು ಕಲಾವತಿ ಜೋಶಿ ಅವರು, ಸ್ವರ್ಣಕ್ಕ, ಶಾಲಿನಿ ಅಕ್ಕ ಅವರು. ಅವ್ರು ಮೂವರು ಬಂದು ನಮ್ಗ ಈ ಪ್ರೇರಣೆ ಮಾಡಿ, ಇಲ್ಲ ಶಾಗಂಜಲ್ಲಿ ನಿಮ್ದು ಒಂದು ಗುಡಿ ಇದೆ, ಇಲ್ಲಿ ನೀವು ಭಜನಾ ಮಂಡಳಿಯನ್ನ ಮಾಡಿ ಅಂತ ಹೇಳಿ ನಮಗೆ ಪ್ರಾರಂಭ ಮಾಡಿಸಿದವರು ಅವರು. ಅವರು ಇವಾಗ ಸ್ವರ್ಣಕ್ಕ ಇದ್ದಾರೆ, ಬಟ್ ಇವತ್ತಿಲ್ಲ ಅವರು, ಶಾಲಿನಿ ಅಕ್ಕ ಇಲ್ಲ, ಮೌಶಿ ಇಲ್ಲ. ಆದ್ರೂ ಈ ಎಲ್ಲ ಕಾರ್ಯಕ್ರಮಗಳಿಗೂ ಮೌಶಿ ಮುಂದಾಗಿ ಬರ್ತಿದ್ರು. ಆಮೇಲೆ ನಮಗೆ ಸಪೋರ್ಟ್ ಆಗಿ ಶುದ್ಧಮತಿಯವರು ಇದ್ರು, ಶೋಭಾಬಾಯಿ ಬರ್ತಾ ಇದ್ರು. ಎಲ್ಲರನ್ನು ಇಲ್ಲಿ ಸೇವೆಯನ್ನು ಮಾಡದವರೇ ಇದ್ದಾರೆ. ಎಲ್ಲ ಈ ಶಾಗಂಜ ಮಾತೆಯರು ಎಷ್ಟು ಜನ ಇದ್ದೀರಿ, ಎಷ್ಟು ಫ್ಯಾಮಿಲೀಸ್ ಇದ್ದೇವೆ ಇಲ್ಲಿ, ಅಷ್ಟು ಫ್ಯಾಮಿಲಿದವರು ಇಲ್ಲಿ ಬಂದಾರ. ಅದಕ್ಕೆ ನೀವು ಮುಂದಿನ ಪೀಳಿಗೆ ಕೂಡ ಇಲ್ಲಿ ಬಂದಕ್ಕೆ ನಂಗೆ ತುಂಬಾನೇ ಸಂತೋಷ ಆಗಿದೆ. ಹೇಳಿದಂಗ ಒಂದು ಮಹಿಳೆ ಏನು ಮಾಡಬಹುದು ಅನ್ನೋದನ್ನ ಅವ್ರು ಹೇಳ್ಕೊಟ್ರು. ಒಂದು ಮಹಿಳೆ ಮನಸ್ಸು ಮಾಡಿದ್ರೆ ಇಡೀ ರಾಜ್ಯವನ್ನೇ ಕಟ್ತಾಳ ಅನ್ನೋದನ್ನ ಅವ್ರು ಹೇಳ್ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಕೈಯಲ್ಲೇ ಇದೆ ಅದು ಮಾಡೋದು ಅಂತಲೂ ಹೇಳಿದ್ರು. ನಾವು ಮಾಡುವಂತ ಅಡಿಗೆಯಲ್ಲಿ ಪ್ರೀತಿ ಅಂತಃಕರಣ ಹಾಕಿದ್ರೆ, ದೇವರ ನಾಮಸ್ಮರಣೆ ಮಾಡ್ತಾ ಅಡಿಗೆ ಮಾಡಿದ್ರೆ ಆ ಅಡಿಗೆ ರುಚಿಯಾಗೇ ಇರುತ್ತೆ. ನೀವು ನೋಡಿ, ದಿವಸ ಅಡಿಗೆ ಮಾಡೋದ್ಕಿಂತಾನು ಹಬ್ಬದ ಅಡಿಗೆ ಮಾಡಿದಾಗ ಬಹಳ ರುಚಿ ಆಗ್ತದ. ಯಾಕೆ ರುಚಿ ಆಗ್ತದ? ಹಬ್ಬದ ಅಡಿಗೆ ಮಾಡಿದಾಗ ಏನ್ ಮಾಡ್ತೀರಿ ನೀವು ಅವಾಗ? ಏನ್ ಮಾಡ್ತೀರಿ? ದೇವ ದೇವ್ರಿಗೆ ನೈವೇದ್ಯ ಕೊಡೋದದ, ಹಾ ಅದು ಮಾಡೋದ, ಕೋಸಂಬರಿ ಮಾಡೋದದ, ಹೋಳಿಗೆ ಮಾಡೋದದ, ಏನ್ ಮಾಡ್ತೀರಿ? ದೇವ್ರಿಗೆ ನೆನ್ಸ್ಕೊತ ಅಡಿಗೆ ಮಾಡ್ತೀರ ಅವತ್ತ. ಆ ಕಡೆ ಈ ಕಡೆ ನೋಡ್ಕೋತ ಅಡಿಗೆ ಮಾಡಲ್ಲ. ಇವತ್ತ ಮಡಿಲ್ ಅಡಿಗೆ ಮಾಡೋದದ, ದೇವ್ರಿಗೆ ನೈವೇದ್ಯ ಕೊಡೋದದ. ಅದಕ್ಕೆ ಏನ್ ಮಾಡ್ತೀರಿ? ಶುದ್ಧವಾದಂತ ಮನಸ್ಸಿನಿಂದ ಅಡಿಗೆ ಮಾಡ್ತೀರಿ. ಅವಾಗ ಏನಾಗ್ತದೆ? ಅಡಿಗೆ ಬಹಳ ರುಚಿಯಾಗಿರ್ತದೆ. ಇವತ್ತ ಎಲ್ಲ ರುಚಿ ರುಚಿಯಾಗ್ಯದಮ್ಮ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನೇನ್ ಹೇಳ್ತಾ ಇದ್ದೀನಿ, ನಮ್ಮ ಮಕ್ಕಳಲ್ಲಿ ಒಳ್ಳೆತನ ಬರಬೇಕು ಅಂತಂದ್ರೆ ನಾವು ತೋರುವ ಪ್ರೀತಿಯಲ್ಲಿ ಅದು ಅಡಗಿರಬೇಕು. ಅಡಿಗೆಯಲ್ಲಿ ಕೂಡ ಪ್ರೀತಿ ಹಾಕ್ರಿ, ಮಾತಿನಲ್ಲಿ ಕೂಡ ಪ್ರೀತಿ ಹಾಕ್ರಿ. ಅವಾಗ ನಾವು ಮನಸ್ಸ ಮನಸ್ಸ ಅವರಿಗೆ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಅಂತ ಇದ್ದಾಗ ನಮ್ಮ ಮುಂದಿನ ಪೀಳಿಗೆ ಕೂಡ ಒಳ್ಳೆತನವನ್ನೇ ಬೆಳೆಸ್ಕೊಳ್ತದ. ನಮ್ಗೆಲ್ಲರಿಗೂ ಈ ಗಣಪತಿ ನಿರ್ವಿಘ್ನವಾಗಿ ಈ ಕೆಲಸವನ್ನ ಕಾರ್ಯವನ್ನ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಗಣಪತಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಶುಭ ಆಗ್ಲಿ. ಇವತ್ತಿನ ಸಂಖ್ಯೆಯಲ್ಲಿದ್ದಷ್ಟೇ ಪ್ರತಿ ಭಜನೆಗೂ ಇಷ್ಟೇ ಸಂಖ್ಯೆಯಲ್ಲಿ ಬರ್ಬೇಕು ನೀವೆಲ್ಲರೂ. ಮೊದಲು ಸ್ಟಾರ್ಟ್ ಮಾಡೋ ಮುಂದ ನಾವೆಲ್ಲ ನಿಮ್ಗ ಇರ್ತೀವಿ. ಆಮೇಲೆ ನಮ್ದು ವಯಸ್ಸಾಗ್ತಾ ಬಂತು, ಕೈ ಕಾಲೆಲ್ಲ ಹಿಡ್ಕೊಳಿಕತ್ತಾವ, ಆದ್ರೂ ಇರ್ತೀವಿ ಸಪೋರ್ಟಿಗೆ, ಹಂಗೇನಿಲ್ಲ. ನೀವೆಲ್ಲರೂ ಮುಂದುವರಿಬೇಕು, ಮುಂದೆ ಬರಬೇಕು, ನೀವೇ ಈ ಕೆಲಸ ಕಾರ್ಯವನ್ನ ನಿಲ್ಲಿಸ್ಕೊಂಡು ನಿರ್ವಹಿಸ್ಕೊಂಡು ಹೋಗ್ಬೇಕು, ನಿಮ್ಮ ಹಿಂದೆ ನಾವಿರ್ತೀವಿ ಅಂತ ಹೇಳಿ ನಾನು ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೇನಾದ್ರು ಹೇಳಿದ್ರೆ ಮುಂದಿನ ಭಾಷಣದಾಗ ಹೇಳ್ತೀನಿ.